ಹಿಂದಿನ ಭಾಗದಲ್ಲಿ ಇನ್ನೇನು ರೋಹಿತ್ ಮತ್ತೆ ಅಂಕಿತಾ ಇಬ್ರು ದೂರ ದೂರ ಆಗೋ ನಿರ್ಧಾರ ಮಾಡಿರ್ತಾರೆ. ಅಷ್ಟರಲ್ಲಿ ಕವಿತಾ ಇರೋ ವಿಷಯನ ಹೇಳಿ ಇಷ್ಟಕ್ಕೆಲ್ಲ ಸಂಧ್ಯಾನೇ ಕಾರಣ ಅನ್ನೋ ಸತ್ಯನ ಎಲ್ರೆದ್ರಿಗೂ ಬಯಲ್ ಮಾಡ್ತಾಳೆ. ಇಷ್ಟೆಲ್ಲ ಆದ್ಮೇಲೆ ಸಂಧ್ಯಾ ಬದಲಾಗಿದ್ದಾಳ ಅಥವಾ ತನ್ನ ಕೆಟ್ಟ ಗುಣಗಳಲ್ಲಿ ಇನ್ನೂ ಇದ್ದಾಳ ಅನ್ನೋದನ್ನ ಇವತ್ತು ನೋಡೋಣ. ಕಮೆಂಟ್ನಲ್ಲಿ ಕೆಲವೊಬ್ರು ಪಾರ್ಟ್ 3 ಹಾಕಿ ಅಂತ ಕಮೆಂಟ್ ಮಾಡಿದ್ರು, ಹಾಗಾಗಿ ಟ್ರೈ ಮಾಡಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಅದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಛೇ, ಎಷ್ಟು ಕಷ್ಟಪಟ್ಟು ಪ್ಲಾನ್ ಮಾಡಿದೆ, ಆದರೆ ಈ ಅಮ್ಮ ನನ್ನ ಪ್ಲಾನ್ ಎಲ್ಲಾನು ಹಾಳು ಮಾಡಿಬಿಟ್ಲು. ಅಮ್ಮ ಒಬ್ಳು ಸುಮ್ಮನೆ ಇದ್ದಿದ್ರೆ ಇಷ್ಟೊತ್ತಿಗೆ ಅದಕ್ಕೆ ತನ್ನ ತವ್ರ ಮನೆಗೆ ಹೋಗ್ತಾ ಇದ್ರು. ಯಾರಾದ್ರೂ ದಡ್ಡಿನ ನನ್ನ ಅಣ್ಣನಿಗೆ ತಂದು ಕಟ್ಬೋದಿತ್ತು. ಆದ್ರೆ ಇವಾಗ ಎಲ್ಲ ಪ್ಲಾನು ಹಾಳಾಗೋಯ್ತು.
ಓ ಹಾಯ್ ಬೇಬಿ, ಏನೋ ಯೋಚನೆ ಮಾಡ್ತಾ ಕೂತಿದ್ಯಲ್ಲ, ಫ್ರೀ ಇದ್ರೆ ಬರ್ತೀಯ ರೂಮ್ಗೆ?
ಲೋಫರ್, ಏನೋ ಮಾತಾಡ್ತಿದ್ಯಾ? ಹೇಗಿದೆ ಮೈಗೆ?
ಓ ಅದಾ, ಒಂಥರ ಚಳಿ ಚಳಿ, ಒಂಥರ ಬಿಸಿ ಬಿಸಿ, ಥರ ಥರ ಆಗ್ತಿದೆ, ಅದಕ್ಕೆ ಬಾ ಅಂತ ಕರೆದಿದ್ದು. ಫ್ರೀಯಾಗೇನು ಬೇಡಮ್ಮ, ದುಡ್ಡು ಕೊಡ್ತೀನಿ, ನಿನ್ನ ರೇಟ್ ಎಷ್ಟು ಹೇಳು, ಕೊಡ್ತೀನಿ, ಆಮೇಲೆ ಬಾ ಬೇಬಿ.
ಲೋಫರ್, ಎಷ್ಟು ಧೈರ್ಯ ನಿನ್ಗೆ? ನಿಮ್ ಮನೇಲೇನ್ ಅಕ್ಕ ತಂಗಿ ಯಾರು ಇಲ್ವೇನೋ ನಿನ್ಗೆ? ಹಾದಿ ಬೀದಿನಲ್ಲಿ ಹೋಗೋರ್ ಜೊತೆ ಎಲ್ಲ ಹೀಗ್ ಕೇಳ್ತಿದ್ಯಲ್ಲ, ಛೀ!
ಏನಮ್ಮ, ಏನಾಯ್ತಮ್ಮ, ಯಾಕೆ ಈ ಥರ ಹೊಡಿತಾ ಇದ್ಯಾ? ಅದು ಚಪ್ಲಿನಲ್ಲಿ.
ನನ್ನ ಹತ್ರನೇ ಬಂದು ರೇಟ್ ಎಷ್ಟು, ರೂಮಿಗೆ ಬರ್ತೀಯಾ ಅಂತ ಕೇಳ್ತಿದ್ದಾನೆ ರಾಸ್ಕಲ್. ಮನೇಲಿ ಅಕ್ಕ ತಂಗಿ ಯಾರು ಇಲ್ವಾ ಹಾಗಾದ್ರೆ?
ಏನು ಹಾಗೆ ಹೇಳಿದ್ನಾ? ಇಂಥವನ್ಗೆ ಚಪ್ಲಿ ಅಲ್ಲಮ್ಮ, ಏನ್ ಸಿಗುತ್ತೋ ಅದ್ರಲ್ಲೆಲ್ಲ ಹೊಡಿಬೇಕು. ಇಂಥವ್ರಿಂದಾನೆ ಹೆಣ್ಮಕ್ಳೆಲ್ಲ ಹೊರಗೆ ಬರೋದಕ್ಕೂ ಹೆದರ್ತಾ ಇದ್ದಾರೆ. ಹಾಳಾದವನು. ಅಯ್ಯಯ್ಯೋ, ಹೊಡಿಬೇಡಿ ಹೊಡಿಬೇಡಿ, ನನ್ನ ಬಿಡಿ ಬಿಡಿ ಬಿಡಿ. ಲೇ, ನನಗೆ ಚಪ್ಲಿನಲ್ಲಿ ಹೊಡೆದಿದ್ಯಾ ಅಲ್ವೇನೆ? ನೋಡ್ತಾ ಇರು, ಒಂದಿನ ನಿನ್ಗೇನ್ ಮಾಡ್ತೀನಿ ಅಂತ.
ಹೋಗೋ ಸಾಕು, ನಿನ್ನಂತವ್ರನ್ನ ನಾನು ಎಷ್ಟ್ ಜನ ನೋಡಿಲ್ಲ. ಛೇ, ಅದಕ್ಕೆ ಮನೆ ಬಿಟ್ಟು ಹೋಗ್ಲಿಲ್ವಲ್ಲ ಅಂತ ನಾನ್ ಟೆನ್ಷನ್ ಆಗಿದ್ರೆ ಇವನ್ ಯಾವನೋ ನನ್ನ ಟೆನ್ಷನ್ನ ಇನ್ನೂ ಜಾಸ್ತಿ ಮಾಡ್ತಿದ್ದಾನೆ. ಮೊದ್ಲು ಮನೆಗೆ ಹೋಗಿ ಅದಕ್ಕೆ ಮತ್ತೆ ಅಣ್ಣನ ಹೇಗ್ ದೂರ ಮಾಡೋದು ಅಂತ ಯೋಚನೆ ಮಾಡ್ಬೇಕು. ಸಂಧ್ಯಾ ಇಷ್ಟೆಲ್ಲ ಆದ್ರೂ ಕೂಡ ಯಾವುದೋ ಬದಲಾವಣೆ ಆಗಿರೋದಿಲ್ಲ. ಮೊದಲಿನ ಹಾಗೇನೆ ಅಣ್ಣ ಅದಕ್ಕೆನ ಹೇಗ್ ದೂರ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇದೇನಮ್ಮ ಇದು, ಎಲ್ರೂ ಊಟ ಮಾಡ್ತಿದ್ದೀರಾ? ಮನೇಲಿ ನಾನು ಒಬ್ಳು ಇದ್ದೀನಿ ತಾನೆ, ನಾನು ಇದೀನಿ ಅನ್ನೋದನ್ನೇ ಮರ್ತಿದ್ದೀರಾ ಹೇಗೆ? ಅಮ್ಮ, ನಿನ್ನ ಹತ್ರನೇ ಮಾತಾಡ್ತಾ ಇರೋದು. ಅಣ್ಣ ಯಾವಾಗ್ಲೂ ನನ್ನ ಬಿಟ್ಟು ಊಟ ಮಾಡ್ದೋನೇ ಅಲ್ಲ, ಇವತ್ತೇನು ನನ್ ಬಿಟ್ಟು ಊಟ ಮಾಡ್ತಿದ್ಯಲ್ಲ?
ನಾನ್ ನಿಮ್ಮ ಹತ್ರನೇ ಮಾತಾಡ್ತಾ ಇರೋದು, ಯಾಕೆ ಯಾರು ಮಾತಾಡ್ತಾ ಇಲ್ಲ? ಅಯ್ಯೋ ಸಾಕ್ ಬಾಯ್ ಮುಚ್ಚೆ, ನೀನೇನ್ ಬಾರಿ ಗಣಂದಾರಿ ಕೆಲಸ ಮಾಡಿದ್ಯೇನೆ? ಮನೇಲಿರೋ ನೆಮ್ಮದಿ ಹಾಳ್ ಮಾಡ್ತಿದ್ಯಾ, ಗಂಡ ಹೆಂಡತಿ ಮಧ್ಯೆ ಜಗಳ ತಂದಾಕ್ತಿದ್ಯಾ, ನಿನ್ ಜೊತೆಗೆ ಏನೇ ಮಾತಾಡೋದಿರುತ್ತೆ? ಅಂಕಿತಾ, ರೋಹಿತ್ ಹೋಗ್ ಮಲ್ಕೊಳ್ಳಿ, ಸುಮ್ನೆ ನಮಗ್ ಸಂಬಂಧನೇ ಇಲ್ದಿರೋರ್ ಜೊತೆಗೆ ಮಾತಾಡಿ ಏನ್ ಪ್ರಯೋಜನ? ನಮ್ ನೆಮ್ಮದಿ ಹಾಳ್ ಮಾಡ್ಕೋಬೇಕಷ್ಟೇ. ಯಾಕಮ್ಮ ಹೀಗೆಲ್ಲ ಮಾತಾಡ್ತೀಯಾ? ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟೆ, ಅದಕ್ಕೆ ಹೀಗ್ ಒರಟಾಗಿ ಮಾತಾಡ್ತೀಯಲ್ಲ, ಯಾಕೆ ಹೀಗೆಲ್ಲ ನಡ್ಕೋತಿದ್ಯಾ? ಸಾಕ್ ಬಾಯ್ ಮುಚ್ಚೆ, ಏನೇ ತಿಳಿದೆ ತಪ್ಪು ಮಾಡಿರೋದು? ನಿನ್ಗೆ ದುರಂಕಾರ ಕಣೆ, ಯಾವಾಗ್ಲೂ ನೀನೇ ಫಸ್ಟ್ ಇರ್ಬೇಕು ಅನ್ನೋದ್ ಹಠ. ಪಾಪ ನಿನ್ನ ಅಣ್ಣ ಅತ್ತಿಗೆಯಿಂದ ದೂರ ಮಾಡ್ಬೇಕು ಅನ್ಕೊಂಡಿದ್ಯಲೆ, ಅವಳು ನಿನ್ಗೇನೆ ದ್ರೋಹ ಮಾಡಿದ್ಲು? ನಾದ್ನಿ ಅಂತ ಪ್ರೀತಿಯಿಂದ ನೋಡ್ಕೊಂಡ್ಲಲ್ಲ, ಅದೇ ತಪ್ಪಲ್ವೇನೆ?
ಅಮ್ಮ, ಅವಳತ್ರ ಏನಮ್ಮ ಮಾತಾಡ್ತಿದ್ಯಾ ನೀನು? ಬೇಕಾದ್ರೆ ಹಾಕೊಂಡ್ ತಿಂತಾಳೆ. ನಮ್ದು ಹೇಗೂ ಊಟ ಆಯ್ತು ತಾನೆ, ಬಾ ಹೋಗೋಣ.
ಅಮ್ಮ, ಅಣ್ಣ, ಅತ್ಗೆ, ಛೇ, ಇದೇನಿದು? ಯಾರು ನನ್ ಜೊತೆಗೆ ಸರಿಯಾಗಿ ಮಾತಾಡ್ತಿಲ್ವಲ್ಲ? ಸಂಧ್ಯಾ ಮಾಡಿರೋ ಕೆಲಸದಿಂದ ಮನೇಲಿ ಎಲ್ರಿಗೂ ತುಂಬಾನೇ ಬೇಜಾರಾಗಿರುತ್ತೆ. ಹಾಗಾಗಿ ಸಂಜನ್ ಜೊತೆಗೆ ಯಾರು ಸರಿಯಾಗಿ ಮಾತೇ ಆಡ್ತಿರೋದಿಲ್ಲ. ಇದರಿಂದ ಸಂಧ್ಯಾನಿಗೂ ಏನೋ ಒಂಥರ ಬೇಜಾರಾಗ್ತಾ ಇರತ್ತೆ. ಜಗಳ ಆಡ್ಬೇಕು ಅಂದ್ರೂ ಮೊದ್ಲು ನಮ್ ಜೊತೆ ಯಾರಾದ್ರೂ ಮಾತಾಡ್ಬೇಕಲ್ವಾ? ಯಾರೂ ಮಾತೇ ಆಡಿಲ್ಲ ಅಂದ್ರೆ ಹೇಗ್ ತಾನೇ ಜಗಳ ಆಡೋದಕ್ ಸಾಧ್ಯ? ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಅಣ್ಣ, ಅದು ನನಗ್ ಸ್ವಲ್ಪ ಹೊರಗಡೆ ಶಾಪಿಂಗ್ ಮಾಡೋದಕ್ಕಿತ್ತು, ನೀನ್ ಹೇಗೂ ಮನೇಲೇ ಇದೆಯಲ್ಲ, ನನ್ ಜೊತೆಗ್ ಬರ್ತೀಯಾ? ಅಣ್ಣ ಪ್ಲೀಸ್, ನಾನ್ ಮಾತಾಡ್ತಾನೆ ಇದ್ದೀನಿ, ನೀನ್ ಹಾಗೆ ಹೋಗ್ತಿದ್ಯಲ್ಲ ನನ್ ಜೊತೆಗೆ. ಅವಾಗ ನೀನೇ ತಾನೇ ಬರ್ತಾ ಇದ್ದಿದ್ದು.
ಅಮ್ಮ, ನಿನ್ ಮಗಳಿಗೆ ನನ್ ಜೊತೆ ಮಾತಾಡೋದಕ್ಕೆ ಹೇಳ್ಬೇಡ. ಅವಳ ಜೊತೆ ಮಾತಾಡಿದ್ರೆ ಸಾಕು, ಏನಾದ್ರೂ ಒಂದ್ ಹೇಳಿ ಆಮೇಲೆ ನನ್ನ ಹೆಂಡ್ತಿನ ದೂರ ಮಾಡ್ಬಿಡ್ತಾಳೆ ಅಷ್ಟೇ.
ಅಣ್ಣ, ನಾನ್ ತಪ್ಪು ಮಾಡಿದ್ದೀನಿ ನಿಜ, ನನ್ಗೂ ಅರ್ಥ ಆಗತ್ತೆ. ಇವಾಗ ನಾನೇ ಸಾರಿ ಕೇಳ್ತಿದ್ದೀನಲ್ವಾ? ನೋಡು, ನೀನು ನಿನ್ ಹೆಂಡತಿ ಒಂದಾದ್ಮೇಲೆ ನನ್ ಚಿಕ್ಕ ಪುಟ್ಟ ತಪ್ಪುಗಳು ಮಾಡಿದ್ರು ಅದನ್ನೇ ದೊಡ್ಡ ತಪ್ಪು ಅನ್ನೋ ಹಾಗೆ ಮಾಡ್ತಿದ್ಯಾ. ಎಲ್ಲ ಅತ್ತಿಗೆಯಿಂದಾನೆ.
ನೋಡು, ನನಗ್ ನಿನ್ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ. ಸುಮ್ನೆ ನಿನ್ ಪಾಡಿಗೆ ನೀನ್ ಇದ್ಬಿಡು. ಇಲ್ಲ ಅಂದ್ರೆ ಒಂದ್ ಕೆಲ್ಸ ಮಾಡಮ್ಮ, ಮದ್ವೆ ಮಾಡಿ ಕಳಿಸ್ಬಿಡು. ಅವಾಗ್ಲಾದ್ರೂ ನಾವು ಮೂರ್ ಜನ ಈ ಮನೇಲಿ ನೆಮ್ಮದಿಯಾಗಿರ್ಬೋದು.
ಅಯ್ಯೋ ಮಾರಯ್ಯ, ನಿನ್ ತಂಗಿನೆಲ್ಲಾದ್ರೂ ಮದ್ವೆ ಮಾಡ್ಕೊಟ್ಬಿಟ್ರೆ ಅಲ್ಲಿರೋರ್ಗೆಲ್ಲ ಅದು ಇದು ಅಂತ ಹಚ್ಚಾಕಿ ಮನೆ ಹಂಡಿ 16 ಮಾಡ್ಬಿಡ್ತಾಳೆ ಕಣೋ. ಆಮೇಲೆ ಎಲ್ರೂ ನಮ್ಮನೆ ಬಾಗ್ಲಿಗ್ ಬರ್ತಾರಷ್ಟೇ, ಎಂತ ಹುಡ್ಗಿನ ನನ್ ಮನೆಗ್ ಮದ್ವೆ ಮಾಡ್ಕೊಟ್ಟಿದ್ಯಾ ಅಂತ. ಅದ್ರ ಬದ್ಲು ಹೀಗ್ ಸುಮ್ನೆ ಇರೋದೇ ಒಳ್ಳೇದು. ನಮ್ಮನೆ ಮಗಳಿಂದ ನಮಗ್ ತೊಂದ್ರೆ ಆದ್ರೂ ಪರವಾಗಿಲ್ಲ, ಬೇರೆಯವ್ರ ಮನೆ ಹಾಳಾಗೋದ್ ಬೇಡ. ಛೇ, ಇವತ್ತು ಅಮ್ಮ ಅಣ್ಣ ನನ್ ಬಗ್ಗೆ ಹೇಗೆಲ್ಲ ಮಾತಾಡ್ತಿದ್ರೆ, ಇಷ್ಟಕ್ಕೆಲ್ಲ ಕಾರಣ ನೀವೇ ಅದ್ಕೆ. ನೀವಿಲ್ಲಿಗ್ ಬಂದ್ಮೇಲೆ ಹೀಗೆಲ್ಲ ಬದ್ಲಾಗಿರೋದು, ಇಲ್ಲ ಅಂದಿದ್ರೆ ಏನು ಆಗ್ತಾನೆ ಇರ್ಲಿಲ್ಲ.
ಅಯ್ಯೋ ಸಂಧ್ಯಾ, ಇರಮ್ಮ, ನಿಂತ್ಕೋ. ಏನತ್ತೆ ನೀವು? ಅವಳಿಗೇನೋ ತಿಳಿದೇನೆ ಹೀಗೆಲ್ಲ ಮಾಡಿದಾಳೆ, ಅಷ್ಟಕ್ಕೆ ನೀವು ಅವಳ ಜೊತೆಗೆ ಇಷ್ಟೊಂದು ಒರಟಾಗಿ ನಡ್ಕೋತಿದ್ದೀರಲ್ಲ, ಪಾಪ ಅವಳ ಮನ್ಸಿಗೆ ಎಷ್ಟೆಲ್ಲ ನೋವಾಗಿದ್ಯೋ ಏನೋ, ನೀವೇ ಯೋಚನೆ ಮಾಡಿ.
ಅಂಕಿತಾ, ನಿನ್ಗಿದೆಲ್ಲ ಗೊತ್ತಾಗಲ್ಲ. ಇವಳಿಗೆ ಒರ್ಟಾಗಿ ನಡ್ಕೊಂಡ್ರೇನೆ ಬುದ್ಧಿ ಬರೋದು. ನೀನ್ ತಲೆ ಕೆಡ್ಸ್ಕೋಬೇಡ, ಎಲ್ಲ ಸರಿ ಆಗ್ತಾಳೆ. ಅವಳಿಗೆ ಸಲ್ಗೆ ಕೊಟ್ಟಿರೋದು ಜಾಸ್ತಿ ಆಗಿದೆ, ಅದಕ್ಕೆ ಹೀಗೆಲ್ಲ ನಡ್ಕೋತಾ ಇರೋದು. ಓ, ನೀನ್ ಇಲ್ಲಿದ್ಯಾ? ನೀನ್ ಒಂಟಿಯಾಗಿ ಸಿಗ್ಬೇಕು ಅಂತ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಗೊತ್ತೇನೆ? ಹೇಗೂ ಇಲ್ಲಿ ಯಾರೂ ಇಲ್ಲ ಇವತ್ತು. ಅವತ್ ನನ್ಗೆ ಚಪ್ಲಿನಲ್ಲಿ ಹೊಡೆದೆ ಅಲ್ವಾ ನೀನು?
ನೋಡು, ನನ್ನ ಹತ್ರ ಬರ್ಬೇಡ, ಆಮೇಲೆ ಪರಿಣಾಮ ಚೆನ್ನಾಗಿರೋದಿಲ್ಲ. ದಯವಿಟ್ಟು ಇಲ್ಲಿಂದ ಹೊರಟೋಗು, ನಂಗೇನು ಮಾಡ್ಬೇಡ.
ಏನು ಪರಿಣಾಮನ? ಇವತ್ ನಾನ್ ನಿನ್ಗೇನ್ ಮಾಡಿದ್ರು ಇಲ್ಲಿ ಯಾರು ಬರೋದಿಲ್ಲ ಕಣೆ. ಅದ್ ಹೇಗ್ ನನ್ನಿಂದ ತಪ್ಪಿಸ್ಕೋತೀಯ ನಾನು ನೋಡ್ತೀನಿ. ನನ್ಗೆ ಅವರೆಲ್ಲರೆದುರಿಗೆ ಅವಮಾನ ಆಗೋ ಹಾಗೆ ಮಾಡ್ದ್ಯಲ್ಲ, ಚಪ್ಲಿನಲ್ಲಿ ಹೊಡೆದ್ಯಲ್ವಾ? ನನ್ಗಾಗಿರೋ ಅವಮಾನಕ್ಕೆ ಅವತ್ತೇ ನಿನ್ನ ಸಾಯಿಸ್ಬಿಡ್ಬೇಕು ಅನ್ನೋ ಅಷ್ಟು ಕೋಪ ಬಂತು. ಆದ್ರೆ ಏನ್ ಮಾಡುದು, ಎಲ್ಲದಕ್ಕೂ ಟೈಮ್ ಬರ್ಬೇಕಲ್ವಾ? ಇವಾಗ ಬಂತು ನೋಡು. ಇವತ್ ನಿನ್ನ ಯಾರು ಬದುಕ್ಸಲ್ಲ.
ಅಯ್ಯೋ, ಯಾರಾದ್ರೂ ಕಾಪಾಡಿ, ಬೇಡ ನೋಡು, ಅಯ್ಯೋ ಕಾಪಾಡಿ. ಅಯ್ಯೋ ಅದಕ್ಕೆ ಇದೇನ್ ಮಾಡ್ಕೊಂಡ್ಬಿಟ್ರಿ? ನನ್ನ ಉಳ್ಸಕ್ ಹೋಗಿ ನೀವು. ಅಯ್ಯೋ ದೇವ್ರೆ, ಇವಾಗ ಏನ್ ಮಾಡ್ಲಿ? ಅಂಕಿತಾ ಸಂಧ್ಯನ್ ಕಾಪಾಡೋದಕ್ಕೆ ಹೋಗಿ ಇವಳ ಜೀವಕ್ಕೆ ಅಪಾಯ ತಂದ್ಕೊಳ್ತಾಳೆ. ಇದರಿಂದ ಅಂಕಿತನ ಹಾಸ್ಪಿಟಲ್ ಸೇರಿಸ್ಬೇಕಾಗತ್ತೆ. ಟ್ರೀಟ್ಮೆಂಟ್ ಕೊಡಿಸ್ತಾರೆ. 2 ದಿನದ ನಂತರ ಅಂಕಿತನಿಗೆ ಪ್ರಜ್ಞೆ ಬರುತ್ತೆ. ನೋಡಿದ್ಯೇನೆ ಪಾಪಿ, ನಿನ್ನ ಅತ್ಕೆನ ಎಷ್ಟೆಲ್ಲ ಗೋಳು ಇಟ್ಕೊಂಡೆ, ಎಷ್ಟೆಲ್ಲ ಮಾಡಿದ್ಯೆ, ಆದ್ರೆ ನಿನ್ ಜೀವ ಉಳ್ಸಕ್ ಹೋಗಿ ಪಾಪ ನನ್ ಸೊಸೆ ಅವಳ ಜೀವಕ್ಕೆ ಕುತ್ ಅನ್ಕೊಂಡ್ಲು. ಅದಕ್ಕೆ ನನ್ನ ಕ್ಷಮಿಸ್ಬಿಡಿ, ಅದಕ್ಕೆ ನನ್ನಿಂದ ನಿಮಗೆ ತುಂಬಾ ದ್ರೋಹ ಆಗಿದೆ. ಇವತ್ತು ನೀವಿರ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನು ಹೆಣವಾಗಿರ್ತಿದ್ದೆ. ನನ್ನಿಂದ ಅದಕ್ಕೆ ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ. ನೀವು ಈ ಸ್ಥಿತಿಲಿರೋದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ. ನಿಜ ಅದಕ್ಕೆ ನೀವು ತುಂಬಾ ಒಳ್ಳೆಯವರು, ನಿಮ್ಮ ಹಾಗೆ ನಾನು ಅಲ್ವೇ ಅಲ್ಲ. ಪ್ಲೀಸ್ ಅದಕ್ಕೆ ನನ್ನ ಕ್ಷಮಿಸ್ಬಿಡಿ. ಇನ್ಯಾವತ್ತೂ ನಾನು ನಿಮ್ಮ ಹತ್ರ ಹೀಗೆಲ್ಲ ನಡ್ಕೊಳ್ಳೋದಿಲ್ಲ. ನಿಮ್ಮ ಹಾಗೇನೆ ನಿಮ್ಮ ಗುಣನೇ ಕಳ್ಕೋತೀನಿ, ಪ್ಲೀಸ್. ಅಯ್ಯೋ ಸಂಧ್ಯಾ, ಹೋಗ್ಲಿ ಬಿಡಮ್ಮ, ಏನೋ ಕೆಟ್ಟಗಳಿಗೆ ಹಾಗೆಲ್ಲ ಆಯ್ತು. ನೀನು ಅದನ್ನೆಲ್ಲ ಯೋಚನೆ ಮಾಡ್ಬೇಡ. ಇನ್ಮೇಲಿಂದ ನೀನು ನನ್ನ ಜೊತೆ ಆರಾಮಾಗಿರು. ಕೊನೆಗೂ ಸಂಧ್ಯನಿಗೆ ತನ್ನ ಅತ್ತಿಗೆ ವ್ಯಾಲ್ಯೂ ಏನು ಅನ್ನೋದು ಅರ್ಥ ಆಗತ್ತೆ. ಹಿಂದೆ ಮಾಡಿರೋದೆಲ್ಲ ತಪ್ಪು ಅನ್ನೋದು ಅದ್ರ ಜೊತೆಗೆ ಅವಳಿಗೆ ಅರ್ಥ ಆಗತ್ತೆ. ಇದಾದ್ಮೇಲೆ ತುಂಬಾ ಒಳ್ಳೆಯವಳಾಗಿ ಬದಲಾಗ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ನಮ್ಮ ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.